ಸಾರ್ವಜನಿಕರ ಸಮಸ್ಯೆಗಳನ್ನು ಪರಿಹರಿಸಲು ಆಪ್ ಅಭಿವೃದ್ಧಿ ಪಡಿಸಲಾಗಿದೆ. ನಿಮ್ಮ ಸಮಸ್ಯೆಗಳನ್ನು ನಮೂದಿಸಿದರೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನಹರಿಸಿ ನಿಮ್ಮ ಸಮಸ್ಯೆಗಳನ್ನು ಪರಿಹರಿಸುತ್ತಾರೆ ಎಂದು ಮೇಲುಕೋಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹೇಳಿದರು. ಮಂಡ್ಯ ತಾಲೂಕಿನ ದುದ್ದ ಗ್ರಾಮ ಪಂಚಾಯಿತಿ ವತಿಯಿಂದ ಬುಧವಾರ ಆಯೋಜಿಸಲಾಗಿದ್ದ ಸರ್ಕಾರಿ ಕಚೇರಿಗಳಿಗೆ ನೀವು ಬರಬೇಡಿ, ಕಚೇರಿಯೇ ನಿಮ್ಮ ಮನೆ ಬಾಗಿಲಿಗೆ ಬರಲಿದೆ ಕಾರ್ಯಕ್ರಮವನ್ನು ಗಿಡಕ್ಕೆ ನೀರೆರೆದು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ದುದ್ದ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 1310ಕ್ಕೂ ಹೆಚ್ಚು ಮನೆಗಳಿವೆ. ಈಗಾಗಲೇ ಅಧಿಕಾರಿಗಳು ದುದ್ದ ಪಂಚಾಯತಿಯ ಶೇಕಡಾ 90ರಷ್ಟು ಮನೆಗಳಿಗೆ ತೆರಳಿ ಸಮಸ್ಯೆಗಳ ಬಗ್ಗೆ ಮಾಹಿತಿ ಪಡೆದು ಆಪ್ನಲ್ಲಿ ನಮೂದಿಸಿದ್ದಾರೆ ಎಂದು ತಿಳಿಸಿದರು.
ಆ ಕಾರ್ಯಕ್ರಮನ ನಾವು ತಾವೆಲ್ಲ ಮಾಡಿಕೊಟ್ಟಿದ್ದೀರಿ. ಪಂಚಾಯತಿಯವರು ಸೇರಿದಂಗೆ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅವರು, ಅಂಗನವಾಡಿಯವರು, ಆಶಾ ಕಾರ್ಯಕರ್ತರು, ಕೃಷಿ ಸಖಿಯರು, ಇವರೆಲ್ಲ ಸೇರ್ಕೊಂಡು ಮಾಡ್ಕೊಟ್ಟಿದ್ದೀರಿ. ಮೊದಲನೇದಾಗಿ ನಿಮಗೆ ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಅದು ಪ್ರತಿ ಮನೆಗೂ ಹೋಗಿ ಒಂದೊಂದು ಮನೆಯಲ್ಲಿ ಅರ್ಧ ಗಂಟೆ ಕೂತಿ ನೀವು ಕೆಲಸ ಮಾಡಿದ್ದೀರಿ. ತುಂಬ ಕಷ್ಟ ಐತೆ, ಅದಕ್ಕೆ ನಿಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ, ಈಗ ಮಾಹಿತಿಗೋಸ್ಕರ ಇಲ್ಲಿ 1310 ಮನೆಗಳಿದೆ ಈ ಪಂಚಾಯತಿಯಲ್ಲಿ. ಅದರಲ್ಲಿ 5880 ಜನ ಇರೋಂಥದ್ದು. ಅದರಲ್ಲಿ ನೀವು ಆಗಲೇ ಈಗ ಸರ್ವೆ ಮಾಡಿರೋದು ಇನ್ನು 90 ಭಾಗ ಆಗಿರಬೇಕು, 85-90 ಭಾಗ. ಈ 4620 ಮನೆ ಜನರದು ಮಾಹಿತಿನ ನೀವು ತಗೊಬಂದು ನಮ್ಮ ಕೈಯಲ್ಲಿ ಕೊಟ್ಟಿದ್ದೀರಿ. ಇನ್ನು ಕೆಲವು ಬಾಕಿ ಇದೆ, ಅದನ್ನು ದಯವಿಟ್ಟು ಮುಗಿಸ್ಕೊಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಈ ಮೊಟ್ಟ ಮೊದಲಿಗೆ ಈಗ ಕಾರ್ಯಕ್ರಮ ಯಾವ ಥರ ಶುರುವಾಯಿತು ಅಂತ ಹೇಳಿದಕ್ಕೆ, ಈ ಬೆಳಿಗ್ಗೆ ಎದ್ದರೆ ನಮ್ಗಳ ಹತ್ರ ಎಲ್ಲರ ಹತ್ರನೂ ಜನರು ಯಾವ ಯಾವ ಸಮಸ್ಯೆಗಳು ಇಟ್ಕೊಂಡು ಬರ್ತಾಯಿದ್ರು, ಅದನ್ನು ನಾವು ಕೆಲವು ತಿಂಗಳುಗಳ ಕಾಲ ನೋಡಿದ್ವಿ. ಮೆಜಾರಿಟಿ ಬರ್ತಿದ್ದಿದ್ದೇ ರೆವೆನ್ಯೂ ಡಿಪಾರ್ಟ್ಮೆಂಟು, ಪಂಚಾಯತಿ ಎರಡು ಸರಿ ಆದರೆ ಮೆಜಾರಿಟಿ ಒಂದು 75-80 ಭಾಗ ಸರಿ ಸಮಸ್ಯೆಗಳು ಸರಿ ಆಯ್ತಾ ಇತ್ತು. ಸೊ ಈ ಥರ ನಾವು ಎಷ್ಟೇ ಜನಕ್ಕೆ ನಾವು ಸುಮಾರು 2 ಲಕ್ಷ ಜನಕ್ಕಿಂತ ಜಾಸ್ತಿ ಇದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಎಲ್ಲರಿಗೂ ಈ ಕಾರ್ಯಕ್ರಮನ ಅವ್ರು ನಮ್ಮ ಮನೆ ಹತ್ರ ಬಂದರೆ, ಈಗ ಸುಮಾರು ಜನಕ್ಕೆ ಸಮಸ್ಯೆ ಇರ್ತದೆ, ಅವ್ರು ಯಾವಾಗ ನಮ್ಮ ಮನೆ ಹತ್ರ ಬರ್ತಾರೆ ಅವಾಗ ನಾವು ಫೋನ್ ಮಾಡಿ ಅಧಿಕಾರಿಗಳಿಗೆ ಇದು ಮಾಡಿಕೊಡಿ ಅದು ಮಾಡಿಕೊಡಿ ಅಂತ ಕೇಳೋಕ್ಕಾಯ್ತು. ಆದರೆ ನಾನು ಲೆಕ್ಕ ಹಾಕ್ದೆ, ಈ 5 ವರ್ಷದಲ್ಲಿ ಒಂದು 5,000ದಿಂದ 8,000 ಜನ ಬರ್ಬೋದು ಮ್ಯಾಕ್ಸಿಮಮ್ ಅಷ್ಟೇ. ಇನ್ನೂ 1 ಲಕ್ಷಕ್ಕಿಂತ 1,000 ಜನಕ್ಕಿಂತ ಜಾಸ್ತಿ ನಮ್ಮ ಹತ್ರ ಬಂದು ಮೀಟ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಈ ಥರ ನಮಗೆ ಅರ್ಥ ಮಾಡ್ಕೊಂಡು ಅದಾದಮೇಲೆ ಯಾವ ಥರ ನಾವು ಈ ಕಾರ್ಯಕ್ರಮನ ಅವ್ರ ಮನೆ ಬಾಗಿಲಿಗೆ ನಾವು ತಗೊಂಡು ಹೋಗ್ಬೋದು ಅಂದರೆ, ಎಲ್ಲದರಲ್ಲೂ ನಮಗೆ ಬಂದ್ಬಿಟ್ಟಿರೋದೇನೆಂದರೆ ಅರ್ಜಿ ಕೊಡಬೇಕು, ಅದನ್ನು ನಾವು ಕೆಲಸ ಮಾಡ್ಕೊಡ್ಬೇಕು ಅನ್ನೋದು ಒಂದು ನಮ್ಮ ತಲೆಯಲ್ಲಿ, ಎಲ್ಲರ ತಲೆಯಲ್ಲೂ, ಅಧಿಕಾರಿಗಳಲ್ಲಾಗಲಿ ನಮ್ಮಲ್ಲಾಗಲಿ ಎಲ್ಲರಿಗೂ ಬಂದಿರೋಂಥ, ಹಿಂದಿನಿಂದ ಬಂದಿರೋಂಥ.
ಕಾರ್ಯಕ್ರಮದಲ್ಲಿ ಮಂಡ್ಯ ತಹಶೀಲ್ದಾರ್ ವಿಶ್ವನಾಥ್, ತಾಲೂಕು ಪಂಚಾಯತ್ ಕಾರ್ಯ ನಿರ್ವಾಹಕ ಅಧಿಕಾರಿ ಲೋಕೇಶ್ ಮೂರ್ತಿ, ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಸಿ ಚೆಲುವಯ್ಯ, ಕ್ಷೇತ್ರ ಶಿಕ್ಷಣಾಧಿಕಾರಿ ಸೌಭಾಗ್ಯಮ್ಮ, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಚಂದ್ರ, ಶಿಶು ಯೋಜನಾ ಅಭಿವೃದ್ಧಿ ಅಧಿಕಾರಿ ಕುಮಾರಸ್ವಾಮಿ, ಮಂಡ್ಯ ತಾಲೂಕು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಎಚ್ಎಂ ಉದಯ್ ಕುಮಾರ್, ಮೀನುಗಾರಿಕೆ ಸಹಾಯಕ ನಿರ್ದೇಶಕ ಲೋಕೇಶ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಶಿವಲಿಂಗೇಗೌಡ ಸೇರಿ ಮತ್ತಿತರರು ಭಾಗಿಯಾಗಿದ್ದರು.